ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇಲ್ಲಿವರೆಗೂ ನಿಮಗೆ ವಯಸ್ಸು ಎಷ್ಟಿದೆ ನೀವು ನೋಡ್ಕೊಳ್ಳಿ. ನಿಮಗೆ ಈಗ ನನಗೆ ಮೂವತ್ತೊಂಬತ್ತು ವಯಸ್ಸು. ಸೊ ಕಳೆದ ಮೂವತ್ತ ಒಂಬತ್ತು ವರ್ಷಗಳು ಈ ಭೂಮಿ ಮೇಲೆ ಕಷ್ಟಪಟ್ಟು ಕೆಲಸ ಮಾಡ್ಬೇಕು, ಕಷ್ಟಪಟ್ಟು ಯಶಸ್ಸನ್ನ ಪಡಿಬೇಕು, ಕಷ್ಟಪಟ್ಟು ಹಣ ಮಾಡ್ಬೇಕು, ಕಷ್ಟಪಟ್ಟು ಆರೋಗ್ಯನ ಚೆನ್ನಾಗಿಟ್ಕೋಬೇಕು, ಕಷ್ಟಪಟ್ಟು ಬಾಂಧವ್ಯಗಳನ್ನ ಬೆಳೆಸ್ಕೋಬೇಕು, ಕಷ್ಟಪಟ್ಟು ಹಣಕಾಸನ್ನ ಸಂಪಾದಿಸ್ಬೇಕು. ಈ ರೀತಿ ಯೋಚಿಸ್ತಾ ಇದ್ದ ನಮಗೆ ಮೊದಲನೇ ಬಾರಿ ಬಹಳ ಸಂತೋಷವಾಗಿ, ಬಹಳ ಸುಲಭವಾಗಿ, ಬಹಳ ಸಲೀಸಾಗಿ, ಬಹಳ ಸರಾಗವಾಗಿ, ಸಕಾರಾತ್ಮಕವಾಗಿ ಎಲ್ಲ ಒಟ್ಟು ಕೂತ್ಕೊಂಡು ಶಾಂತವಾಗಿ ನಮ್ಮ ಗುರಿಯನ್ನ ಆಕರ್ಷಿಸೋ ಒಂದು ದಾರಿಯನ್ನ ನಾವೆಲ್ಲ ಕಳೆದ ಐದು ದಿನಗಳಿಂದ ಅಭ್ಯಾಸ ಮಾಡ್ತಾ ಇದ್ದೀವಿ. ಎಷ್ಟು ಜನಕ್ಕೆ ನಿಮ್ಮ ನಿಮ್ಮ ಈಗಿನ ಪರಿಸ್ಥಿತಿ ಏನಿದೆ ಜೀವನದಲ್ಲಿ, ಯಾವ ಪರಿಸ್ಥಿತಿನಲ್ಲಿ ನೀವು ಇವತ್ತಿದ್ದೀರಾ, ಆ ಪರಿಸ್ಥಿತಿಯಿಂದ ಬೆಂಗಳೂರಿನಲ್ಲಿ ಒಂದ್ ಎರಡು ದಿನ ಸಂಪೂರ್ಣವಾಗಿ ನಮ್ಮನ್ನ ನಾವು, ನಮ್ಮನ್ನ ಮಾತ್ರ ಅಲ್ಲ, ನಮ್ಮ ಜೊತೆ ಒಂದು ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ, ಯಾಕೊಂದು ಐವತ್ತು ಜನರನ್ನ ಒಟ್ಟಿಗೆ ಸೇರಿಸಿ ನಾವೆಲ್ಲ ಖುಷಿಯಾಗಿ ಸಂತೋಷವಾಗಿ ಮಜಾ ಮಾಡ್ತಾ ಜೀವನದ ಶೈಲಿಯನ್ನೇ ಬದಲಾಯಿಸುವಂತಹ, ಜೀವನದಲ್ಲಿ ಪರಿವರ್ತನೆ ತರುವಂತಹ ಒಂದು ಅದ್ಭುತ ಕಾರ್ಯಕ್ರಮದಲ್ಲೇ ನಾವೆಲ್ಲ ಭಾಗವಹಿಸ್ತಿದೀವಿ ಅಂತ ಯೋಚಿಸಿದಾಗ ಎಷ್ಟು ಜನಕ್ಕೆ ಪ್ರಾಮಾಣಿಕವಾಗಿ ಹೇಳಿ ನಿಮ್ಮ ಮನ್ಸಲ್ಲಿ ಇದು ನಿಜವಾಗ್ಲೂ ನಡೆಯುತ್ತಾ, ಇದು ಕೆಲ್ಸ ಮಾಡತ್ತಾ ಅನ್ನೋ ಒಂದು ಸಂಶಯ ಬರುತ್ತೆ. ಅಯ್ಯೋ ಇದು ಆಗ್ಲಿಲ್ಲ ಅಂದ್ರೆ ಏನಾಗುತ್ತೋ, ಇಷ್ಟೆಲ್ಲ ನಾವು ಮಾಡಿನೂ ಬರ್ಲಿಲ್ಲ ಅಂದ್ರೆ ಅನ್ನೋ ಒಂದು ಭಯ ಬರುತ್ತೆ. ಓ ನನಗೆ ದುಡ್ಡು ಬರುತ್ತೋ ಇಲ್ವೋ, ಪ್ರಕೃತಿ ಕೊಡುತ್ತೋ ಇಲ್ವೋ, ಎಲ್ಲ ಹೋದಾಗ ನಾನು ಹೋಗಕ್ಕಾಗ್ಲಿಲ್ಲ ಅಂದ್ರೆ ಒಂದು ಕೊರತೆ ಮನೋಭಾವ ಬರುತ್ತೆ, ಆತಂಕ ಬರುತ್ತೆ. ಪ್ರಾಮಾಣಿಕವಾಗಿ ಮೀ ಅಂತ ಟೈಪ್ ಮಾಡ್ಬೋದಾ? ನಿಮಗ್ ಅನ್ನಿಸ್ಲಿಲ್ಲ ಅಂದ್ರೆ ಅದ್ಭುತ, ಅನ್ನಿಸ್ತಾ ಇದ್ರೆ ಮೀ ಅಂತ ಟೈಪ್ ಮಾಡಿ, ಪ್ರಾಮಾಣಿಕವಾಗಿ ಹೇಳಿ. ಎಷ್ಟು ಜನಕ್ಕೆ ಸಂಶಯ ಇದೆ, ನಾನು ಆ ಕಾರ್ಯಕ್ರಮದಲ್ಲಿ ಇರ್ತೀನಿ, ನನ್ನ ಕುಟುಂಬದವ್ರನ್ನ ಆ ಕಾರ್ಯಕ್ರಮದಲ್ಲಿ ಕೂಡಿಸ್ತೀನಿ, ನನ್ನ ಸುತ್ತಮುತ್ತ ಇರೋ ಒಂದಿಷ್ಟು ಜನರನ್ನ ನಾನು ಆ ಕಾರ್ಯಕ್ರಮದಲ್ಲಿ ಕೂಡಿಸ್ತೀನಿ ಅನ್ನೋದ್ರ ಮೇಲೆ ಎಷ್ಟು ಜನಕ್ಕೆ ಸಂಶಯ ಇದೆ? ನನಗೆ ಸಂಶಯ ಇತ್ತು, ನನಗ್ ಖಂಡಿತ ಸಂಶಯ ಇತ್ತು. ಐನೂರು ಜನನ ಐನೂರು ಜನನ ಸಾಧ್ಯನಾ ಇದು? ಅದು ಬೆಂಗಳೂರಿನಲ್ಲಿ ಒಟ್ಟಿಗೆ ಬರ್ತಾರ, ಬಂದು ಒಟ್ಟಿಗೆ ಕೂತ್ಕೊಂಡು ಎರಡು ದಿನ ಕಾಲ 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 ಕಳೀತಾರ, ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ, ಸಮಯ ಎಲ್ಲಿಂದ ಸಿಗುತ್ತೆ, ಆಸಕ್ತಿ ಎಲ್ಲಿಂದ ಬರುತ್ತೆ, ಈ ಸಂಶಯಗಳೆಲ್ಲ ಇತ್ತು. ಆಗ ನಾನು ನನ್ನನ್ನ ಒಂದೇ ಒಂದು ಪ್ರಶ್ನೆ ಕೇಳ್ಕೊಂಡೆ, ಇಷ್ಟು ವರ್ಷ ಆಕರ್ಷಣೆಯ ನಿಯಮದ ಬಗ್ಗೆ ನಾವ್ ಏನ್ ಅರ್ಥ ಮಾಡ್ಕೊಂಡಿದೀವಿ? ನಾವು ಯಾವುದರ ಮೇಲೆ ಗಮನವನ್ನ ಹರಿಸ್ತೀವೋ, ಯಾವ ಭಾವನೆಗಳನ್ನ ನಾವು ಯೋಚಿಸ್ತೀವೋ ಆ ಭಾವನೆಗಳಿಗೆ ಅನುಗುಣವಾಗಿ ನಮ್ಮ ಜೀವನದಲ್ಲಿ ಎಲ್ಲವನ್ನು ನಾವು ಆಕರ್ಷಿಸ್ತೀವಿ. ಹಾಗಾಗಿ ಆ ಭಯದಲ್ಲಿ, ಆ ಆತಂಕದಲ್ಲಿ, ಆ ಒದ್ದಾಟದಲ್ಲಿ ನಾನು ಏ ಇಲ್ಲ ಇಲ್ಲ ಹಾಗೆ ಆಗುತ್ತೆ ಇದು ಅಂತ ನನ್ನನ್ನ ನಾನು ತಳ್ತಾ, ನನ್ನನ್ನ ನಾನು ಪ್ರೋತ್ಸಾಹಿಸ್ತಾ ಕೆಲಸ ಮಾಡೋದು ಒಂದು ದಾರಿ. ಅಥವಾ ಭಾವನೆಗಳನ್ನ ಬದಲಾಯಿಸಿ ನನಗೆ ಯಾವ ಭಾವನೆಗಳಲ್ಲಿ ಈ ಕ್ಷಣದಲ್ಲಿ ಖುಷಿ ಇದೆಯೋ, ನೆಮ್ಮದಿ ಇದೆಯೋ, ಯಾವ ಭಾವನೆಗಳಲ್ಲಿ ಈ ಕ್ಷಣದಲ್ಲಿ ಶಕ್ತಿ ಜಾಸ್ತಿ ಇದೆಯೋ ಆ ಭಾವನೆಗಳನ್ನ ಅಳವಡಿಸ್ಕೊಂಡು ನನ್ನ ಕೈಯಲ್ಲಿ ಏನ್ ಮಾಡೋದಕ್ಕಾಗತ್ತೆ, ಈ ಕ್ಷಣದಲ್ಲಿ ಸಕಾರಾತ್ಮಕವಾಗಿ ಏನ್ ಮಾಡೋದಕ್ಕಾಗತ್ತೆ. ಅಲ್ಲಿ ಅವತ್ತು ಐನೂರು ಜನ ಕಾರ್ಯಕ್ರಮದಲ್ಲಿ ಬಂದು ಅವ್ರಿಗೆ ಫಲಿತಾಂಶ ಸಿಗೋದಲ್ಲ ನನ್ನ ಕೈಯಲ್ಲಿಲ್ಲ. ಆದ್ರೆ ಈ ಕ್ಷಣ ಯಾರಿಗೆಲ್ಲ ನಿಜವಾಗ್ಲೂ ತಮ್ಮ ಜೀವನದಲ್ಲಿ ಪರಿವರ್ತನೆ ಬೇಕು ಅಂತ ಆಸಕ್ತಿ ಇದೆ ಅವ್ರನ್ನೆಲ್ಲ ಈ ತರ ಝೂಮ್ ಅಲ್ಲಿ ಒಟ್ಟಿಗೆ ಕೂಡಿಸ್ಕೊಂಡು ನಿಮ್ಮೆಲ್ಲರ ಜೊತೆ ನಾನು ಕೂಡ ಈ ಸಕಾರಾತ್ಮಕ ಭಾವನೆಗಳನ್ನ ಪ್ರತಿದಿನ ನಮ್ಮಲ್ಲಿ ತುಂಬ್ತಾ ಹೋಗೋಣ, ಪ್ರತಿದಿನ ಈ ಒಂದು ಸಕಾರಾತ್ಮಕತೆಯನ್ನ ನಮ್ಮ ಮನಸ್ಸಿಗೆ ಕೊಡ್ತಾ ಹೋಗೋಣ. ಯಾಕಂದ್ರೆ ನಾವು ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ ಅರ್ಥ ಮಾಡ್ಕೊಂಡಿದ್ದೇನೋ, ಸಕಾರಾತ್ಮಕ ಶಕ್ತಿ ದೇಹದಲ್ಲಿ ತುಂಬ್ತಾ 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 ನಾವ್ ಏನನ್ನ ಬೇಕಾದ್ರೂ ಆಕರ್ಷಣೆ ಮಾಡೋದಕ್ಕಾಗತ್ತೆ. ಸೊ ಸಕಾರಾತ್ಮಕ, ನಿನ್ನೆ ನಾನು ನಿಮಗೆ ಎರಡು ದಾರಿ ಹೇಳಿದೆ ಅಲ್ವಾ? ಒಂದು, ಸಕಾರಾತ್ಮಕತೆನ ನಾವು ಏನೆಲ್ಲ ಬುದ್ಧಿಶಕ್ತಿಯನ್ನ ಬಳಸ್ಕೊಂಡು ಎಲ್ಲೆಲ್ಲೆಲ್ಲ ಆಕರ್ಷಿಸ್ಬೋದೋ ಆ ತರ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಸಕಾರಾತ್ಮಕತೆಯನ್ನ ಹಂಚಿದಾಗ ಆ ಭಾವನೆಗಳು, ನನಗೆ ನಂಬಿಕೆ ಬೇಕಾ, ನಂಬಿಕೆಯನ್ನ ನಾನ್ ಕೊಡ್ಬೇಕು. ನನಗೆ ಯಶ ಯಶಸ್ಸು ಬೇಕಾ, ಯಶಸ್ಸಿನ ಭಾವನೆಯನ್ನ ನಾನ್ ಕೊಡ್ಬೇಕು. ನನಗೆ ಸ್ವಾತಂತ್ರ್ಯ ಬೇಕಾ, ಆ ಭಾವನೆಯನ್ನ ಕೊಡ್ಬೇಕು. ಸೊ ಆ ಭಾವನೆಗಳನ್ನ ನಾನ್ ಕೊಡ್ತಾ ನಾನೀಗ ಮಜಾ ಮಾಡ್ತಾ ಹೋಗೋಣ. ಆ ಕಾರ್ಯಕ್ರಮ ಯಾವ ರೀತಿ ಆಗ್ಬೇಕು, ಎಲ್ಲಾಗ್ಬೇಕು, ಎಷ್ಟು ಜನ ಬರ್ಬೇಕು, ಏನೆಲ್ಲ ವಿಷಯಗಳು ನಡಿಬೇಕು, ಅದೆಲ್ಲ ಪ್ರಕೃತಿ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಈ ಒಂದು ಮೂವತ್ತು ದಿನಗಳ ಒಂದು ಈ ಸಾಮೂಹಿಕ ಪ್ರಾರ್ಥನಾ ಕಾರ್ಯಕ್ರಮ, ಸಾಮೂಹಿಕ ಸಂಕಲ್ಪ ಕಾರ್ಯಕ್ರಮ, ಸಾಮೂಹಿಕ ಆಶೀರ್ವಾದ ಕಾರ್ಯಕ್ರಮವನ್ನ ನಾನು ನಿರ್ಧಾರ ಮಾಡಿ ಶುರು ಮಾಡಿದೆ. ಇವತ್ತು ಈ ಕಾರ್ಯಕ್ರಮದ ಐದನೇ ದಿನಕ್ಕೆ ನಾವೆಲ್ಲ ಬಂದಿದ್ದೀವಿ. ಸೊ ಎಲ್ಲರೂ ಯಾರಿಗೆಲ್ಲ ಈ ನಕಾರಾತ್ಮಕ ಭಾವನೆಗಳು ಬರುತ್ತೆ, ಸ್ವಲ್ಪ ಜನ ಮೀ ಅಂತ ಟೈಪ್ ಮಾಡಿದೀರಾ, ಇದನ್ನೆಲ್ಲ ಇನ್ಯಾರಿಗೂ ಅದು ಬರ್ತಿಲ್ಲ ಅಂದ್ರೆ ಬಹಳ ಸಂತೋಷ. ಆದ್ರೆ ಅದು ಬಂದ್ರೆ ಕೂಡ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಒಂದು ಸಣ್ಣ ಬೀಜವಾಗಿ ಭೂಮಿಯಲ್ಲಿ ಬೀಳೋ ಒಂದು ಸಣ್ಣ ಆ ಬೀಜ ಒಂದು ದೊಡ್ಡ ಆಲದ ಮರವಾಗಿ ಇಡೀ ಆ ಜಾಗ ಏನಿದೆ ಅಷ್ಟು ದೊಡ್ಡ, ಇವತ್ತು ಒಂದು ಒಂದು ದೊಡ್ಡ ಒಂದು ಪಾರ್ಕ್ಗೆ ನೆರಳು ಕೊಡ್ತಾ ಇದೆ ದೊಡ್ಡ ಆಲದ ಮರ ಅಂತ ಬೆಂಗಳೂರಲ್ಲಿದೆ. ಆ ಅದೆಲ್ಲ ಒಂದು ಬೀಜದಿಂದ ಶುರುವಾಗುವಂತಹ ಒಂದು ವಿಷಯ. ಒಂದು ಬೀಜ ಒಂದು ದೊಡ್ಡ ಮರವಾಗಿ ಬೆಳೆದು ತಲೆಮಾರುಗಳಿಗೆ ಆ ನೆರಳನ್ನ, ಹಣ್ಣನ್ನ, ಗಿಡವನ್ನ, ಇನ್ನೂ ಎಷ್ಟೊಂದು ಅದ್ಭುತವಾದ ವಿಷಯಗಳನ್ನ ಕೊಡುತ್ತೆ. ಆದ್ರೆ ಅದು ಶುರುವಾಗಿದ್ದಲ್ಲಿ ಒಂದು ಸಣ್ಣ ಬೀಜ. ಅದೇ ರೀತಿ ಇವತ್ತು ಈ ಸಂಕಲ್ಪ ನಾವೇನ್ ತಗೊಂಡಿದೀವಿ ಅದು ಒಂದು ಸಣ್ಣ ಬೀಜವಾಗಿರ್ಬೋದು. ಆದ್ರೆ ಅದಕ್ಕೆ ಪ್ರತಿದಿನ ನೀರ್ ಹಾಕ್ತಾ, ಪ್ರತಿದಿನ ಅದಕ್ಕೆ ಅದನ್ನ ಪ್ರತಿದಿನ ಅಗದು ನೋಡ್ಬೇಕಾಗಿಲ್ಲ. ಅಗದ್ ನೋಡಿದ್ರೆ ಅದರ ಶಕ್ತಿಯನ್ನ ಅದು ಕಳ್ಕೊಳತ್ತೆ. ಆದ್ರೆ ಅದಕ್ಕೆ ನೀರ್ ಹಾಕ್ತಾ, ಸಕಾರಾತ್ಮಕ ಶಕ್ತಿಯನ್ನ ತುಂಬುತ್ತಾ, ಪ್ರತಿದಿನ ಅದಕ್ಕೆ ಗೊಬ್ಬರ ಹಾಕ್ತಾ, ಪ್ರಕೃತಿ ಅದನ್ನ ದೊಡ್ಡ ಮರವಾಗಿ ಮಾಡುತ್ತೆ ಅನ್ನೋ ನಂಬಿಕೆನಲ್ಲಿ ನಾವು ಮುಂದಕ್ಕೆ ಹೋದ್ರೆ ಒಂದು ದಿನ ಅದು ಮರವಾಗಿ ಬೆಳೆದು ನಿಲ್ಲುತ್ತೆ. ಅದೇ ರೀತಿ ನಾವು ನಮ್ಮಲ್ಲಿ ಸಂಶಯ ಇರ್ಲಿ, ಆತಂಕ ಇರ್ಲಿ, ಭಯ ಇರ್ಲಿ, ಅದೆಲ್ಲ ಇರ್ಲಿ, ಆದರೆ ಈ ಸಕಾರಾತ್ಮಕ ಶಕ್ತಿಯನ್ನ ಪ್ರತಿದಿನ ತುಂಬ್ತಿದೀವಲ್ಲ, ಅಷ್ಟೇ ಸಾಕು. ನಮ್ಮ ಕನಸು ಅದು ಪ್ರಕೃತಿ ಯಾವ ರೀತಿ ನಡೆಸುತ್ತೆ, ಹೇಗ್ ನಡೆಸುತ್ತೆ ನಂಗೆ ಗೊತ್ತಿಲ್ಲ, ಅದ್ಭುತವಾಗಿ ನಡೆಸುತ್ತೆ. ಒಂದು ಮಗು ತನ್ನ ತಂದೆಯ ಕೈಯನ್ನ ಹಿಡ್ಕೊಂಡ್ರೆ ಅದಕ್ಕೆ ಎಲ್ಲೋ ಒಂದ್ ಕಡೆ ಭಯ ಇರುತ್ತೆ, ಕೈ ಬಿಟ್ಟು ಹೋಗ್ಬಿಟ್ರೆ ಕೈ ಬಿಟ್ಟು ಹೋಗ್ಬಿಟ್ರೆ ಅಂತ. ಆದರೆ ತಂದೆ ಮಗುವಿನ ಕೈಯನ್ನ ಹಿಡ್ಕೊಂಡ್ರೆ ಗಟ್ಟಿಗೆ ಹಿಡ್ಕೊಳ್ತಾರೆ, ಅದಕ್ಕೊಂದು ನಂಬಿಕೆ ಇರುತ್ತೆ. ಮಗು ತಂದೆ ಕೈಯನ್ನ ಹಿಡ್ಕೊಂಡಾಗ ಅದಕ್ಕೊಂದು ನಂಬಿಕೆ ಇರುತ್ತೆ, ತಂದೆ ನನ್ನ ಬಿಡಲ್ಲ ಅನ್ನೋದು. ನಾವು ಕೈ ಹಿಡ್ಕೊಳ್ಳೋವಾಗ ನಮಗ್ ಭಯ ಇರುತ್ತೆ, ನಾವು ಕೈ ಹಿಡ್ಕೊಂಡಿದೀವಿ, ಎಲ್ಲಿ ಕೈ ಬಿಟ್ಬಿಡ್ತೀವೋ ಕೈ ಬಿಟ್ಬಿಡ್ತೀವೋ ಅಂತ. ಆದ್ರೆ ಪ್ರಕೃತಿ ನಮ್ಮ ಕೈಯನ್ನ ಹಿಡ್ಕೊಂಡಿದೆ ಅಂತ ನಂಬಿದ್ರೆ ಆ ನಂಬಿಕೆ ನಿಮ್ಮಲ್ಲಿ ಸಂಪೂರ್ಣವಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತು ನಾವೆಲ್ಲ ಆ ನಂಬಿಕೆಗೆ, ಆ ಶರಣಾಗತೆಗೆ ಮ್ಯಾನಿಫೆಸ್ಟ್ ಮಾಡೋಣ. ಇಷ್ಟು ದಿನ ನಾನು ಪ್ರಕೃತಿಯ ಕೈಯನ್ನ ಜೋಪಾನವಾಗಿ ಇಡ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ವಿ. ಪ್ರಕೃತಿಗೆ ನೀವು ಹೇಳಿದ್ರೆ ಸಾಕು, ಪ್ರಕೃತಿ ನಿಮ್ಮ ಕೈಯನ್ನ ಹಿಡ್ಕೊಳ್ಳುತ್ತೆ. ನಮಗೆ ಒಬ್ಬರ ಕೈಯನ್ನ ಹಿಡ್ಕೊಳ್ಳೋದಕ್ಕೆ ಎಷ್ಟು ಶಕ್ತಿ ಇದೆಯೋ ಅದಕ್ಕೆ ಕಂಪೇರ್ ಮಾಡಿದ್ರೆ, ಅದಕ್ಕೆ ಹೋಲಿಸ್ಕೊಂಡ್ರೆ ಪ್ರಕೃತಿಗಿರೋ ಶಕ್ತಿ ಅಪರಿಮಿತ. ಹಾಗಾಗಿ ಪ್ರಕೃತಿ ನಿಮ್ಮ ಕೈಯನ್ನ ಹಿಡ್ಕೊಂಡು ನಿಮ್ಮನ್ನ ಎಳ್ಕೊಂಡ್ ಬಂದು ಈ ಕಾರ್ಯಕ್ರಮದಲ್ಲಿ ಕೂಡಿಸ್ಬೇಕು, ಎಳ್ಕೊಂಡ್ ಬಂದು ಸುಖಮಯ ಶ್ರೀಮಂತರನ್ನಾಗಿ ಮಾಡ್ಬೇಕು, ಎಳ್ಕೊಂಡ್ ಬಂದು ನಿಮಗೆ ನೀವು ಇಷ್ಟಪಟ್ಟಿದ್ದನ್ನೆಲ್ಲ ಕೊಡ್ಬೇಕು ಅಂತ ನೀವು ಹೇಳ್ಬಿಟ್ರೆ ಪ್ರಕೃತಿಯ ಶಕ್ತಿ ಬೇರೆ ಲೆವೆಲ್. ಅರ್ಜುನ ನಾನು ಹೋಗಿ ಯುದ್ಧ ಮಾಡ್ತೀನಿ ಅಂತ ದುಡುಕ್ಲಿಲ್ಲ.
ಕೃಷ್ಣ, ನೀನು ನನ್ನ ಜೊತೆ ಇರ್ಬೇಕು, ನೀನು ನನ್ನ ನಡೆಸ್ಬೇಕು, ನೀನು ನನಗೆ ದಾರಿ ದೀಪವಾಗ್ಬೇಕು. ದುರ್ಯೋಧನ ನನಗೆ ಸೈನ್ಯ ಬೇಕು, ನನ್ಗಿದು ಬೇಕು, ನನ್ಗೆ ಅದು ಬೇಕು, ಎಲ್ಲ ಬೇಕು ಅಂತ ಕೇಳ್ದ. ಆದ್ರೆ ಅರ್ಜುನ ಏನಂದ? ಕೃಷ್ಣ, ನೀನು ನನ್ನ ಜೊತೆ ಇದ್ರೆ ಸಾಕು, ಏನಾದ್ರೂ ಆಗ್ಲಿ ನಾನು ಯುದ್ಧವನ್ನ ಮಾಡ್ತೀನಿ ಅಂತ ಕೃಷ್ಣನ್ನ ಕರ್ಕೊಂಡ್ ಬಂದ್ ಮುಂದೆ ಕೂಡಿಸ್ಕೊಂಡ. ಆತರ ನಾವುಗಳು ಪ್ರಕೃತಿಯನ್ನ ಸಂಪೂರ್ಣವಾಗಿ ಮುಂದೆ ಬಿಟ್ಟು ನಾವು ಖುಷಿಯಾಗಿ ಏನು ಪ್ರಕೃತಿ ದಾರಿ ತೋರಿಸ್ತಾ ಹೋಗುತ್ತೋ ಅದನ್ನ ಮಾಡ್ತಾ ಹೋಗೋಣ. ಎಷ್ಟು ಜನ ಇದಕ್ಕೆ ರೆಡಿ ಇದ್ದೀರಾ? ಆರ್ ಅಂತ ಟೈಪ್ ಮಾಡಿ. ಸೊ ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೋಬೋದಾ? ಗ್ಯಾಲರಿ ವ್ಯೂ ತರ್ತಾ ಇದ್ದೀನಿ ಎಲ್ಲಾರ್ನು. ಸೊ ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಟರ್ನ್ ಆನ್ ಮಾಡ್ಕೊಂಡು ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ ಗೆಳೆಯರೆ. ಭಾಗವಹಿಸಿದ್ರೆ ಸಂಪೂರ್ಣವಾಗಿ ಭಾಗವಹಿಸಿ. ನಮ್ಮ ಒಂದು ಹೂಡಿಕೆ ಯಾವ ತರ ಇರ್ಬೇಕು ಅಂದ್ರೆ, ಇಲ್ಲಿ ನಾವು ಹೂಡಿಕೆ ಮಾಡ್ತಾ ಇರೋದೇ ನಮ್ಮ ಸಮಯವನ್ನ. ನಮ್ಮ ಹೂಡಿಕೆ ಯಾವ ತರ ಇರ್ಬೇಕು ಅಂದ್ರೆ, ಪ್ರಕೃತಿಗೆ ಬೇರೆ ಅವಕಾಶನೇ ಇಲ್ಲ, ಕೊಡ್ಲೇಬೇಕು. ಯಾಕಂದ್ರೆ ಈ ವ್ಯಕ್ತಿಯ ಒಂದು ಪ್ರಾಮಾಣಿಕತೆ, ಈ ವ್ಯಕ್ತಿಯ ಒಂದು ಆ ಸಂಕಲ್ಪ ಶಕ್ತಿ, ಈ ವ್ಯಕ್ತಿಯ ಒಂದು ಶಿಸ್ತು, ಈ ವ್ಯಕ್ತಿಯ ಒಂದು ಆ ಶಕ್ತಿ, ಯಾವ ಸಕಾರಾತ್ಮಕ ಶಕ್ತಿ ಯಾವ ತರ ಇದೆ ಅಂದ್ರೆ ಪ್ರಕೃತಿಗೆ ಇಲ್ಲ ಅಂತ ಹೇಳೋದಕ್ಕೆ ದಾರಿನೇ ಇಲ್ಲ, ಕೊಡ್ಲೇಬೇಕು. ಆ ತರ ನಾವು ಭಾಗವಹಿಸ್ಬೇಕು. ಸೊ ಎಲ್ಲ ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಣನ್ನ ಮುಚ್ಕೊಳ್ಳಿ. ಕಣ್ಣನ್ನ ಮುಚ್ಕೊಂಡು ನಾನು ಹೇಳೋದನ್ನ ಹಾಗೇ ಕಲ್ಪನೆ ಮಾಡ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಈ ಕ್ಷಣದಲ್ಲಿ ಏನೆಲ್ಲ ನಡೀತಾ ಇದೆ, ಉಸಿರಾಟದ ಮೇಲೆ ಗಮನ ಇರಲಿ. ಹಾಗೇ ನಿಧಾನಕ್ಕೆ ಉಸಿರಾಡ್ತಾ ನಾನು ಹೇಳೋದನ್ನ ಕಲ್ಪನೆ ಮಾಡ್ತಾ ಹೋಗಿ. ಏನೆಲ್ಲ ನಡೀತಾ ಇದೆ ಅದು, ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ, ನನ್ನ ಜೊತೆ ನನ್ನ ಕುಟುಂಬದವ್ರನ್ನ ಕರ್ಕೊಂಡ್ ಬರ್ತೀನಿ, ನನ್ನ ಅಕ್ಕಪಕ್ಕದ ಮನೆಯವ್ರನ್ನ ಕರ್ಕೊಂಡ್ ಬರ್ತೀನಿ, ನನ್ನ ಜೊತೆ ಯಾರೆಲ್ಲ ನನ್ನ ಜೀವನದ ಪಯಣದಲ್ಲಿ ನನ್ನ ಜೊತೆ ಇದ್ದಾರೆ ಅವರಲ್ಲಿ ಯಾರಿಗೆಲ್ಲ ಇದರ ಅಗತ್ಯ ಇದೆ ಅನ್ಸುತ್ತೆ, ಯಾರೆಲ್ಲ ಈ ಸಕಾರಾತ್ಮಕ ಶಕ್ತಿಯನ್ನ ತಮ್ಮ ಜೀವನದಲ್ಲೂ ಬಯಸ್ತಾ ಇದ್ದಾರೆ ಅವ್ರನ್ನೆಲ್ಲ ನಾನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬರ್ತೀನಿ. ನಾನು ಸಿಕ್ಕಾಪಟ್ಟೆ ಮಜಾ ಮಾಡ್ತೀನಿ, ನನ್ನ ಜೊತೆ ಇವರೆಲ್ಲರೂ ಸಿಕ್ಕಾಪಟ್ಟೆ ಮಜಾ ಮಾಡ್ತಾರೆ. ಮಜಾ ಮಾಡ್ತಾನೆ ತಾವು ಅಂದುಕೊಂಡ ಕನಸನ್ನ ಪಡ್ಕೊಳ್ತಾರೆ, ತಾವು ಅಂದುಕೊಂಡ ಸಂಕಲ್ಪಗಳನ್ನ ಸಾಧಿಸ್ಕೊಳ್ತಾರೆ ಅಂತ ನಂಬೋದಕ್ಕೆ ಪ್ರಯತ್ನ ಪಟ್ಟಾಗ ನನ್ನ ಕಣ್ಣು ಮುಂದೆ ಈ ಕ್ಷಣದಲ್ಲಿ ಏನು ಕಾಣದೇ ಇರ್ಬೋದು, ನನ್ನ ಕಣ್ಣ ಮುಂದೆ ಅದಕ್ಕೆ ಆಧಾರಗಳು ಇಲ್ಲದೆ ಇರ್ಬೋದು. ಈ ಕ್ಷಣದಲ್ಲಿ ಇದು ಸಾಧ್ಯನಾ ಇಲ್ವಾ ಅಂತ ನನ್ನ ಮನಸ್ಸಲ್ಲಿ ಸಂಶಯ ಬರ್ಬೋದು. ಆದರೆ ಹೇಗೆ ಒಂದು ಬೀಜವನ್ನ ಮಣ್ಣಲ್ಲಿ ಹಾಕದ್ಮೇಲೆ ಅದನ್ನ ಮತ್ತೆ ಮತ್ತೆ ಅಗದು ನೋಡ್ತಾ ಇದ್ರೆ ಆ ಬೀಜ ಶಕ್ತಿ ಕಳ್ಕೊಳ್ಳುತ್ತೋ, ಅದೇ ರೀತಿ ನಾನು ಕೂಡ ಈ ಸಂಕಲ್ಪವನ್ನ ನನ್ನ ಮನಸ್ಸಿನಲ್ಲಿ ಹಾಕದ ಮೇಲೆ ಅದನ್ನ ಮತ್ತೆ ಮತ್ತೆ ಕೆದಕಿ ಅದಾಗುತ್ತೋ ಇಲ್ವೋ ಅನ್ನೋ ಸಂಶಯದಲ್ಲಿ ಸಿಕ್ಕಾಕೊಂಡು, ಭಯದಲ್ಲಿ ಸಿಕ್ಕಾಕೊಂಡು, ಆತಂಕದಲ್ಲಿ ಸಿಕ್ಕಾಕೊಂಡು ಅದರ ಶಕ್ತಿಯನ್ನ ಕಡಿಮೆ ಮಾಡುವ ಒಂದು ವಿಷಯವನ್ನ ಈಗ ಮಾಡೋದನ್ನ ಸಂಪೂರ್ಣವಾಗಿ ಬಿಟ್ಬಿಟ್ಟಿದೀನಿ. ನಾನು ಪ್ರಕೃತಿಯ ಕೈಯನ್ನ ಹಿಡ್ಕೊಂಡ್ರೆ ನನ್ನ ಕೈಗಿರುವ ಬಲಕ್ಕೆ ಅದನ್ನ ಬಿಡೋ ಸಾಧ್ಯತೆ ಇದೆ. ಆದ್ರೆ ಪ್ರಕೃತಿನೇ ನನ್ನ ಕೈಯನ್ನ ಹಿಡ್ಕೊಂಡ್ರೆ ಪ್ರಕೃತಿಯ ಒಂದು ಶಕ್ತಿ, ಪ್ರಕೃತಿಯ ಒಂದು ಕೌಶಲ್ಯ, ಪ್ರಕೃತಿಗೆ ಇರುವ ಒಂದು ವಿಸ್ತಾರತೆ, ಏನನ್ನ ಬೇಕಾದ್ರೂ ಅದು ನಮಗೆ ಮಾಡಲು ಸಾಧ್ಯ ಇರುವಂತಹ ಒಂದು ಅಪಾರ ಶಕ್ತಿ. ಹಾಗಾಗಿ ಆ ಪ್ರಕೃತಿ ಒಂದು ತಾಯಿ ಹೇಗೆ ತನ್ನ ಮಗುವನ್ನ ಗಟ್ಟಿಗೆ ಹಿಡ್ಕೊಳ್ತಾಳೋ, ಒಂದು ಸಿಂಹನೋ ಹುಲಿನೋ ಹೇಗೆ ತನ್ನ ಮಗುವನ್ನ ಬಾಯಲ್ಲಿ ಕಚ್ಕೊಂಡು ಜೋಪಾನವಾಗಿ ತರುತ್ತೋ, ಆ ರೀತಿ ನಿಮ್ಮ ಪ್ರಕೃತಿ ನಿಮ್ಮ ಕೈಯನ್ನ ಹಿಡ್ಕೊಂಡು ಜೋಪಾನವಾಗಿ ಪ್ರತಿದಿನ ಅದು ಆ ಕ್ಷಣದಲ್ಲಿ ನಮ್ಮ ಕಣ್ಣು ಕಾಣಿಸ್ತಿಲ್ಲ ಅಂದ್ರೂ ನಿಮ್ಮನ್ನ ನಡೆಸ್ತಾ ಇದೆ ಅನ್ನೋದನ್ನ ಕಲ್ಪನೆ ಮಾಡ್ಕೊಳ್ಳಿ. ಆ ನಂಬಿಕೆಯನ್ನ ನಿಮ್ಮಲ್ಲಿ ತಂದುಕೊಳ್ಳಿ. ಪ್ರಕೃತಿ ಸದಾ ನಮ್ಮ ಜೊತೆ ಇದೆ, ನಮ್ಮ ಕೈಯನ್ನ ಹಿಡಿದು ನಡೆಸ್ತಾ ಇದೆ. ಆ ನಂಬಿಕೆಯಲ್ಲಿ ನಾನು ಹೆಚ್ಚು ಬಾಳ್ತಾ ಹೋದಷ್ಟು ನನಗೇ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ, ನನಗೆ ಆಶ್ಚರ್ಯ ಆಗೋ ರೀತಿನಲ್ಲಿ, ನನಗೆ ಸಂತೋಷ ಆಗೋ ರೀತಿನಲ್ಲಿ, ನನಗೆ ಇದು ಒಂದು ದೊಡ್ಡ ಪವಾಡ ಅನ್ಸೋ ರೀತಿನಲ್ಲಿ ಪ್ರಕೃತಿ ನಿಮ್ಮನ್ನ ಆ ಕಾರ್ಯಕ್ರಮದಲ್ಲಿ ತಂದು ಕೂಡಿಸಿದೆ. ನಿಮ್ಮನ್ನ ಮಾತ್ರ ಅಲ್ಲ, ನೀವ್ ಯಾರನ್ನೆಲ್ಲ ಮನ್ಸಲ್ಲಿ ನೆನೆಸ್ಕೊಂಡ್ರೋ ಇವ್ರು ಈ ಕಾರ್ಯಕ್ರಮದಲ್ಲಿ ಇದ್ರೆ ಚೆನ್ನಾಗಿರುತ್ತೆ, ಈ ವ್ಯಕ್ತಿಗೆ ಹಣ ಬಂದ್ರೆ ಚೆನ್ನಾಗಿರುತ್ತೆ, ಈ ವ್ಯಕ್ತಿಗೆ ಶ್ರೀಮಂತಿಕೆ ಬಂದ್ರೆ ಈ ವ್ಯಕ್ತಿ ಖುಷಿಯಾಗಿ ತಾನ್ ಖುಷಿಯಾಗಿರೋದಲ್ಲದೆ ಸಮಾಜ ಸಮಾಜಕ್ಕೆಲ್ಲ ಸಹಾಯ ಮಾಡ್ತಾನೆ, ಈ ವ್ಯಕ್ತಿ ಚೆನ್ನಾಗಿರ್ಬೇಕು ಅಂತ ನಿಮ್ಮ ಮನ್ಸಲ್ಲಿ ಯಾರಿಗೆಲ್ಲ ಅನ್ಸುತ್ತೋ ಅವ್ರನ್ನೆಲ್ಲಾನು ನೀವು ಕರ್ಕೊಂಡ್ ಬಂದ ಕಾರ್ಯಕ್ರಮದಲ್ಲಿ ಕೂಡ್ಸಿದೀರಾ. ನೀವು ಕರ್ಕೊಂಡ್ ಬಂದ್ ಕೂಡ್ಸಿಲ್ಲ, ಪ್ರಕೃತಿ ನಿಮ್ಗೆ ಸಹಾಯ ಮಾಡಿ ಅವ್ರನ್ನೆಲ್ಲ ಕರ್ಕೊಂಡ್ ಬಂದ್ ಕೂಡ್ಸೋದಕ್ಕೆ ಸಹಾಯ ಮಾಡಿದೆ. ಇದರ ಬಗ್ಗೆ ಎಲ್ಲರಿಗೂ ಹೇಳ್ತಾ ಇದ್ದೀರಾ, ಇದರ ಬಗ್ಗೆ ಖುಷಿಯಾಗಿ ಮಾತಾಡ್ತಾ ಇದ್ದೀರಾ, ಇದರ ಬಗ್ಗೆ ಕನ್ಸುಗಳನ್ನ ಕಾಣ್ತಾ ಇದ್ದೀರಾ, ಇದಕ್ಕೆ ದೃಶ್ಯೀಕರಣ ಮಾಡ್ಕೊಳ್ತಾ ಇದ್ದೀರಾ, ಇದಕ್ಕೆ ಸಂಕಲ್ಪವನ್ನ ತಗೊಂಡು ಪ್ರತಿದಿನ ಈಗಾಗ್ಲೇ ಕಾರ್ಯಕ್ರಮದಲ್ಲಿ ಇರೋ ತರ ಯೋಚಿಸ್ತಾ ಇದ್ದೀರಾ. ಆದರೆ ನಾನು ಮಾಡ್ಬೇಕು, ನಾನು ಬರ್ತೀನಿ, ನಾನ್ ಮಾಡ್ತೀನಿ ಅಂತ ಅಲ್ಲದೆ ಪ್ರಕೃತಿ ನನ್ನ ಕರ್ಕೊಂಡು ಹೋಗುತ್ತೆ, ನನ್ನ ತಾಯಿ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋ ತರ ಪ್ರಕೃತಿ ನನ್ನ ಕರ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆನಲ್ಲಿ ಇದನ್ನ ನೀವು ಮಾಡ್ತಿದ್ದೀರಾ ಅಂತ ಕಲ್ಪಿಸ್ಕೊಳ್ಳಿ. ನಿಮ್ಮ ನಂಬಿಕೆಗೆ ತಕ್ಕ ಹಾಗೆ ಪ್ರಕೃತಿ ಬಹಳ ಅದ್ಭುತವಾದ ರೀತಿಯಲ್ಲಿ ನಿಮ್ಮನ್ನ ಇವತ್ತು ಬೆಂಗಳೂರಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಜೊತೆ ಕೂಡಿಸಿದೆ. ನಾವೆಲ್ಲ ಆ ನಂಬಿಕೆಗೆ ಒಂದು ಫಲವನ್ನ ಈಗಾಗ್ಲೇ ಕಂಡುಕೊಂಡಿದೀವಿ. ಯಾಕಂದ್ರೆ ಬಹಳ ಆರಾಮಾಗಿ ಖುಷಿಯಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಕೂತಿದೀವಿ. ಸೊ ಆ ಒಂದು ಕಲ್ಪನೆಯಲ್ಲಿ ನೀವು ಏನು ಬಟ್ಟೆಗಳನ್ಕೊಂಡಿದ್ರೋ, ನೀವು ಏನು ಭಾವನೆಗಳನ್ನ ಅಂದ್ಕೊಂಡಿದ್ರೋ ಅದನ್ನೆಲ್ಲ ಅನುಭವಿಸ್ತಾ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋ ಹಾಗೆ ಕಲ್ಪಿಸ್ಕೊಳ್ತಾ ನಿಧಾನಕ್ಕೆ ಎರಡೂ ಕಣ್ಗಳನ್ನ ತೆರೀರಿ. ಕಣ್ಗಳನ್ನ ತೆರೆದು ಎಲ್ಲರ ಮುಖಗಳನ್ನ ನೋಡ್ತಾ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ನಾನು ಹೇಳೋದನ್ನ ನಿಧಾನಕ್ಕೆ ಹೇಳಿ.
ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಆ ಪ್ರಕೃತಿಯ ಅಪಾರ ಶಕ್ತಿಯ ಮೇಲೆ, ಆ ಪ್ರಕೃತಿಯ ಪವಾಡಮಯ ಶಕ್ತಿಯ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಬಂದಿದೆ. ಆ ನಂಬಿಕೆಯ ಕಾರಣ ತಾಳ್ಮೆ ಬಂದಿದೆ, ಸಹನೆ ಬಂದಿದೆ, ಸಂತೋಷ ಬಂದಿದೆ, ಆನಂದ ಬಂದಿದೆ. ಈ ಎಲ್ಲಾ ಭಾವನೆಗಳು ನಮ್ಮ ಒಳಗೆ ಬರ್ತಾ ಇರೋ ಕಾರಣ ಹಣ ಬರ್ತಾ ಇದೆ, ಆರೋಗ್ಯ ಚೆನ್ನಾಗಾಗ್ತಾ ಇದೆ, ಬಾಂಧವ್ಯಗಳು ಸುಧಾರಿಸ್ಕೊಳ್ತಾ ಇದೆ, ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗ್ತಾ ಇದೆ. ಇದೆಲ್ಲವನ್ನು ನಾವು ಪಡ್ಕೊಂಡು ಆ ಒಂದು ಸಂತೋಷವನ್ನ, ಸಂಭ್ರಮವನ್ನ, ನಮ್ಮ ಫಲಿತಾಂಶಗಳನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಆ ಎರಡು ದಿನ ಕಾರ್ಯಕ್ರಮದಲ್ಲಿ ನಾವು ಸಿಕ್ಕಿ ಎಲ್ಲರೂ ಒಬ್ಬರಿಗೆ ಒಬ್ಬರು ನಮ್ಮ ಸಂತೋಷವನ್ನ ಹಂಚ್ಕೊಳ್ತಾ, ಆ ಸಂತೋಷವನ್ನ ದುಪ್ಪಟ್ಟು ಮಾಡ್ಕೊಳ್ತಾ ಎಲ್ಲರ ಜೊತೆ ಎರಡೂ ದಿನ ಅದ್ಭುತವಾದ ಸಮಯವನ್ನ ಕಳೆದು, ಇದೇ ರೀತಿ ಮತ್ತೆ ಮತ್ತೆ ಈ ಸಕಾರಾತ್ಮಕ ಸಂಘದ ಜೊತೆ, ಸುಖಮಯ ಶ್ರೀಮಂತರ ಸಂಘದ ಜೊತೆ ಇನ್ನು ಮುಂದೆ ಸದಾ ನಾನು ಕೈ ಜೋಡಿಸಿ ಒಟ್ಟೊಟ್ಟಿಗೆ ಜೀವನದಲ್ಲಿ ಬೆಳಿತೀನಿ ಅನ್ನೋ ಸಂಕಲ್ಪವನ್ನ ನೀವೆಲ್ಲ ತಗೊಳ್ತಾ ಇದ್ದೀರಾ. ಅದನ್ನ ಕಲ್ಪಿಸ್ಕೊಳ್ತಾ ಎಲ್ಲರೂ ಒಬ್ಬರನ್ನ ಒಬ್ಬರ ನೋಡ್ತಾ ಹೇಳಿ, ತಥಾಸ್ತು ತಥಾಸ್ತು ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಎಷ್ಟು ಜನಕ್ಕೆ ಮನಸ್ಸಲ್ಲಿ ಈಗಾಗ್ಲೇ ಒಂದು ನಂಬಿಕೆ ಫೀಲ್ ಆಗ್ತಾ ಇದೆ, ಐ ಅಂತ ಟೈಪ್ ಮಾಡಿ. ನಂಬಿಕೆಯನ್ನ ನಾವು ಈ ರೀತಿ ಬರೆಸ್ಕೊಂಡ್ರೆ ಸಾಕು, ಅದು ಬರ್ಬೇಕು ಅಂತಿಲ್ಲ, ನಾವೇ ಬ ಅದನ್ನ ಬರಮಾಡ್ಕೋಬಹುದು. ಜಸ್ಟ್ ಅದನ್ನ ಫೀಲ್ ಮಾಡ್ತಾ ಹೋಗ್ಬೇಕು. ಯಾರಿಗೆಲ್ಲ ಈ ನಂಬಿಕೆ ಇನ್ನೂ ಆಳವಾಗಿ ಹೋಗ್ಬೇಕು, ನಿಮ್ಮ ಮೇಲೆ, ಪ್ರಕೃತಿಯ ಮೇಲೆ, ನಾವು ಅಂದ್ಕೊಂಡಿರೋ ವಿಷಯಗಳು ನಡೆಯುತ್ತೆ ಅನ್ನೋದ್ರ ಮೇಲೆ ನಂಬಿಕೆ ಬರಬೇಕು ಅಂದ್ರೆ ಇದನ್ನ ಮತ್ತೆ ಮತ್ತೆ ಹಾಕೊಂಡು ಕೇಳಿಸ್ಕೊಳ್ಳಿ. ಸೊ ಮತ್ತೆ ನಾಳೆ ಇದೇ ಸಮಯಕ್ಕೆ ಸಿಕ್ಕಿ ಇನ್ನೂ ಈ ಪಯಣವನ್ನ ಹೀಗೇ ಮುಂದುವರಿಸ್ತಾ ಹೋಗೋಣ. ಅಲ್ಲಿವರೆಗೂ this is Orange Kannadaka Vihaan signing off. ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಆ ಬಾಯ್ ಹೇಳಿ. ನಾಳೆ ಮತ್ತೆ ನಾವು ಸಿಗೋಣ. ಎಸ್, ಅನ್ಮ್ಯೂಟ್ ಮಾಡ್ಕೋಬಹುದು.
Thank you Vihaan sir. Bye sir.
Thank you sir, thank you all of you.
ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ಮತ್ತೆ ನಾಳೆ ಇದೇ ಸಮಯಕ್ಕೆ ಸಿಗೋಣ. ಧನ್ಯವಾದಗಳು ಗೆಳೆಯರೇ.
Thank you. Thank you.